ಮಂಗನ ಕಾಯಿಲೆ ತಡೆಗಟ್ಟುವ ಔಷಧಿ ಕಂಡುಹಿಡಿಯುವ ಕುರಿತು ಸರ್ಕಾರ ಗಂಭೀರ ಕ್ರಮ ವಹಿಸುತ್ತದೆ. ಕಾಯಿಲೆಯಿಂದ ಸಾವನ್ನಪ್ಪಿದವರ ಕುಟುಂಬಸ್ಥರಿಗೆ ಅರಣ್ಯ ಇಲಾಖೆಯಿಂದ ಪರಿಹಾರ ನೀಡಲು ಅಧಿಕಾರಿಗಳ ಜೊತೆ ಚರ್ಚೆ ನಡೆಸುತ್ತೇನೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದರು. ಅವರು ಬುಧವಾರ ನಗರದ ಹೋಟೆಲ್ ಸುಪ್ರಿಯಾ ಇಂಟರ್ ನ್ಯಾಷನಲ್ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮಂಗನ ಕಾಯಿಲೆಯಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಐವರು ಸಾವನ್ನಪ್ಪಿದ್ದಾರೆ. ಅವರಿಗೆ ಪರಿಹಾರ ನೀಡಲಾಗುತ್ತದೆ. ಅಲ್ಲದೆ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸುತ್ತೇವೆ. ಯಾರು ಸಾಯಬಾರದು. ಔಷಧಿ ಕಂಡುಹಿಡಿಯುತ್ತೇವೆ. ರೋಗ ನಿವಾರಣೆ ಮತ್ತು ಪರಿಹಾರ ಕಂಡುಹಿಡಿಯುತ್ತೇವೆ. ಮಂಗನ ಕಾಯಿಲೆಯಿಂದ ಚಿಕಿತ್ಸೆ ಪಡೆಯುತ್ತಿರುವ ವ್ಯಕ್ತಿಗಳ ವೈದ್ಯಕೀಯ ವೆಚ್ಚವನ್ನು ಸರ್ಕಾರದಿಂದ ಭರಿಸುವ ಕುರಿತು ಸಹ ಚರ್ಚೆ ನಡೆಸುತ್ತೇನೆ ಎಂದರು.
ಕ್ಯಾಮ್ರಾ ಆಡಿಯೋ ಬರ್ತಿದೆ ಸರ್, ಮೈಕ್ ಬರ್ತಿಲ್ಲ.
ಇದ್ರ ಬಗ್ಗೆ ಇದನ್ನು ಗಂಭೀರವಾಗಿ ಪರಿಗಣಿಸ್ತೀವಿ. ಮಂಗನ ಕಾಯಿಲೆ ಇಂದ ಯಾರು ಕೂಡ ಸಾಯಬಾರ್ದು.
ಮೈಕ್ ಬರ್ತಾ ಇದೆ, ಇಲ್ಲಿ ಬ್ಲಿಂಕ್ ಆಗ್ತಾ ಇದೆ ನೋಡಿ.
ಈಗ ಐದು ಜನ ಸತ್ತಿದ್ದಾರೆ ಅಂತಕ್ಕಂಥದ್ದು ನನಗೆ ಮಂಗಳ ವೈದ್ಯ ವರದಿ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಒಂದು ಆ ರೋಗ ಕೆ ನೀವು ನಿವಾರಣೆ ಮಾಡ್ತಕ್ಕಂಥದ್ದು, ಇನ್ನೊಂದು ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥದ್ದು, ಎರಡೂ ಕೆಲಸ ನಾವು ಸರ್ ನಮ್ಮ ಸರ್ಕಾರ ಮಾಡ್ತದೆ.
ಸರ್, ಮೈಕ್ ಕೆಳಗಡೆ ಇಟ್ಟಿದ್ದಾರೆ, ಆಡಿಯೋ ಲೆವೆಲ್ ಲೋ ಇದೆ, ಕ್ಯಾಮ್ರಾದಲ್ಲಿ ಹೈ ಇಟ್ಟಿದ್ದೀನಿ ಅಷ್ಟೇ ಬರ್ತಾ ಇದೆ.
ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿಯನ್ನು ಎರಡು ದಿನದಲ್ಲಿ ಬಿಡುಗಡೆ ಮಾಡುತ್ತೇವೆ. ಪಟ್ಟಿ ಅಂತಿಮವಾಗುವ ಮೊದಲು ಕೇಂದ್ರ ಚುನಾವಣೆ ಸಮಿತಿಯನ್ನು ಭೇಟಿ ಮಾಡುತ್ತೇನೆ ಎಂದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಭಿಪ್ರಾಯ ಪಡೆದು ಅಭ್ಯರ್ಥಿಯನ್ನು ಅಂತಿಮಗೊಳಿಸುತ್ತೇವೆ ಎಂದರು. ವಾಸ್ತವಿಕ ನೆಲಗಟ್ಟಿನಲ್ಲಿ ಚಿಂತಕ ಹಿರಿಯ ಸಾಹಿತಿ ಡಿಸೋಜ ಅವರಿಗೆ ಈ ಬಾರಿಯ ಪಂಪ ಪ್ರಶಸ್ತಿ ನೀಡಲಾಗಿದ್ದು, ಬೆಂಗಳೂರಿನಲ್ಲಿ ಕೊಟ್ಟರೂ ಒಂದೇ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೊಟ್ಟರೂ ಒಂದೇ, ಪ್ರಶಸ್ತಿಗೆ ಅದರದ್ದೇ ಆದ ಗೌರವವಿದೆ ಎಂದರು. ಬಿಜೆಪಿಯವರು ಆಪರೇಷನ್ ಕಮಲ ಮಾಡಲು ನಿಸ್ಸೀಮರು. ಜನರ ಆಶೀರ್ವಾದ ಇಲ್ಲದೆ ಅಧಿಕಾರಕ್ಕೆ ಬರುತ್ತಾರೆ. ಬಿಜೆಪಿಯವರಿಗೆ ಪ್ರಜಾಪ್ರಭುತ್ವ, ಸಂವಿಧಾನದ ಮೇಲೆ ನಂಬಿಕೆ ಇಲ್ಲ. ಬಾಯಿಗೆ ಬಂದ ಹಾಗೆ ಮಾತನಾಡುವುದು ಬಿಜೆಪಿ ಸಂಸ್ಕೃತಿ ಎಂದು ಕಿಡಿಕಾರಿದರು. ರಾಜ್ಯದಲ್ಲಿ ನೂರ ನಲವತ್ತು ಕೋಟಿ ನೀರು ಸರಬರಾಜು ಮೀಸಲಿಡಲಾಗಿದ್ದು, ಎಪ್ಪತ್ತು ಕೋಟಿ ಹೆಚ್ಚುವರಿಯಾಗಿ ನೀಡುತ್ತೇನೆ ಎಂದು ಹೇಳಿದ್ದೇನೆ. ಕೊಳವೆ ಬಾವಿ ಕೊರತೆ, ಪೈಪ್ ಜೋಡಣೆ, ಖಾಸಗಿ ಕೊಳವೆ ಬಾವಿ ಪಡೆಯಲು ಹಣ ಸಾಕಷ್ಟು ಇದೆ. ಕುಡಿಯುವ ನೀರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ಎಂಟುನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಜಿಲ್ಲಾಧಿಕಾರಿಗಳ ಪಿಡಿ ಖಾತೆಯಲ್ಲಿದೆ. ಕುಡಿಯುವ ನೀರಿನ ಸಮಸ್ಯೆ ನಿವಾರಿಸಲು ಸಹಾಯವಾಣಿ ತೆರೆದಿದ್ದೇವೆ. ವಾರಕ್ಕೊಮ್ಮೆ ಗ್ರಾಮ ಲೆಕ್ಕಾಧಿಕಾರಿ, ಅಭಿವೃದ್ಧಿ ಅಧಿಕಾರಿ ಸಭೆ ನಡೆಸಬೇಕು ಎಂದು ಹೇಳಿದ್ದೇನೆ. ಲೋಪವಾದರೆ ಜಿಲ್ಲಾಧಿಕಾರಿ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಕಾಂಗ್ರೆಸ್ನವರು ಯಾವಾಗ ಜನರ ಆಶೀರ್ವಾದ ತಗೊಂಡು ಓಟ್ ಅಧಿಕಾರಕ್ಕೆ ಬಂದಿದ್ರು? ಅಲ್ಲ, ಬಿ ಜೆ ಪಿಯವರು ಹೇಳಪ್ಪ, ಎರಡು ಸಾವಿರದ ಎಂಟರಲ್ಲಿ ಮೆಜಾರಿಟಿ ಬಂದಿತ್ತು ಅವ್ರಿಗೆ? ಹಾಂ, ಎರಡು ಸಾವಿರದ ಹದಿನೆಂಟರಲ್ಲಿ ಮೆಜಾರಿಟಿ ಬಂದಿತ್ತ? ಹಾಂ, ಮತ್ತು ಏನು ಮಾಡ್ತಕ್ಕ ಬಂದಿದ್ದಾರೆ ಅಧಿಕಾರಕ್ಕೆ? ಆಪರೇಷನ್ ಕಮಲ ಈಗಲೂ ಅದೇ ಮಾಡೋದು ಅವ್ರಿಗೆ.
ಈಗ ಮುಂದುವರ್ದಿದೆ
ಆಪರೇಷನ್ ಕಮಲ ಮಾಡೋದ್ರಲ್ಲಿ ನಿಶೀಮ್ರು ಬಿ ಜೆ ಪಿಯವ್ರಿಗೆ. ಸಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಆಶೀರ್ವಾದ ತಗೋಬೇಕು ಅಲ್ವಾ? ಯಾರಿಗೆ ಜನರ ಆಶೀರ್ವಾದ ಮಾಡ್ತಾರೆ ಅವರು ಅಧಿಕಾರದಲ್ಲಿರ್ತಾರೆ. ಇವರು ಜನರ ಆಶೀರ್ವಾದ ಇಲ್ಲದೇನೆ ಆಪರೇಷನ್ ಕಮಲ ಮಾಡಿ ಎಮ್ ಎಲ್ ಎಗಳನ್ನೆಲ್ಲ ಕೊಂಡುಕೊಂಡು ಅಧಿಕಾರಕ್ಕೆ ಬರ್ತಾರೆ. Is it undemocratic manner?
ಈಗ ಮತ್ತೆ ಅದನ್ನೇ ಮುಂದುವರ್ಸಿದ್ದಾರೆ.
ಹಿಂಬಾಗ ಹಿಮಾಚಲ ಪ್ರದೇಶದಲ್ಲೂ ಅದೇ ಮಾಡ್ತಾರೆ, ಮಧ್ಯಪ್ರದೇಶದಲ್ಲೂ ಅದೇ ಮಾಡಿದ್ರು, ರಾಜಸ್ಥಾನದಲ್ಲೂ ಅದೇ ಮಾಡ್ತಾ ಇದ್ರು, ಮಹಾರಾಷ್ಟ್ರದಲ್ಲೂ ಅದೇ ಮಾಡ್ತಾ ಮಾಡಿದ್ರು.
ಮಹಾರಾಷ್ಟ್ರ.
ಸಿ, ಬಿ ಜೆ ಪಿಯವರು ಇದ್ದಾರಲ್ಲ, ಅವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ, ಸಂವಿಧಾನದಲ್ಲಿ ನಂಬಿಕೆ ಇಲ್ಲ. ಭಾಷಣ ಮಾತ್ರ ಪ್ರಜಾಪ್ರಭುತ್ವದ ಬಗ್ಗೆ, ಸಂವಿಧಾನದ ಬಗ್ಗೆ ಭಾಷಣ ಮಾಡ್ತಾರೆ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರೋರು ಯಾರು ಮಾಡ್ತಾರ ಹೀಗೆ? ಸಂವಿಧಾನದಲ್ಲಿ ನಂಬಿಕೆ ಇರೋರು ಯಾರು ಹಿಂಗೆ ಮಾಡ್ತಾರ?
ಕರ್ನಾಟಕದಲ್ಲಿ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ತೆರಿಗೆ ಸಂಗ್ರಹವಾಗುತ್ತದೆ. ತೆರಿಗೆ ಹಣದಲ್ಲಿ ಕರ್ನಾಟಕಕ್ಕೆ ಬಹಳ ದೊಡ್ಡ ಅನ್ಯಾಯವಾಗಿದ್ದು, ನೂರು ತೆರಿಗೆ ಪಾವತಿ ಮಾಡಿದರೆ ಕೇವಲ ಹದಿಮೂರು ರೂಪಾಯಿ ನೀಡುತ್ತಿದ್ದಾರೆ. ಇದು ಕನ್ನಡಿಗರಿಗೆ ಮಾಡುತ್ತಿರುವ ಅನ್ಯಾಯ. ಕೇಂದ್ರ ಸರ್ಕಾರದ ಧೋರಣೆಯನ್ನು ಕನ್ನಡಿಗರಾದ ನಾವು ವಿರೋಧಿಸಬೇಕು ಎಂದರು. ಅಡಿಕೆ ಎಲೆಚುಕ್ಕೆ ರೋಗಕ್ಕೆ ಪರಿಹಾರ ನೀಡುವ ಕುರಿತು ವರದಿ ಆಧರಿಸಿ ಪರಿಶೀಲಿಸುತ್ತೇವೆ. ಸಾಕಷ್ಟು ಹಾನಿಯಾದರೆ ಪರಿಹಾರ ನೀಡಲು ನಮ್ಮ ಸರ್ಕಾರ ಸಿದ್ಧವಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ಕಳೆದ ನಾಲ್ಕೂವರೆ ವರ್ಷದಿಂದ ನಿದ್ರೆಯಲ್ಲಿದ್ದು ಈಗ ಎಚ್ಚರಗೊಂಡಿರುವ ಸಂಸದ ಅನಂತಕುಮಾರ್ ಹೆಗಡೆ ಮನೆಗೆ ಕಳುಹಿಸಿ ಎಂದು ಏಕವಚನದಲ್ಲಿ ವಾಗ್ದಾಳಿ ನಡೆಸಿ, ಜಿಲ್ಲೆಯಲ್ಲಿ ಸಾಕಷ್ಟು ಜ್ವಲಂತ ಸಮಸ್ಯೆ ಇದೆ. ಅವರು ಜಿಲ್ಲೆಗೆ ಏನು ಕೊಡುಗೆ ನೀಡಿದ್ದಾರೆ ಎಂಬುದನ್ನು ಹೇಳಲಿ. ಇಂತಹ ಸಂಸದ ಜಿಲ್ಲೆಗೆ ಅಯೋಗ್ಯ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಿಡಿಕಾರಿದರು. ಕೇಂದ್ರಕ್ಕೆ ಐದು ಪಾಯಿಂಟ್ ಐವತ್ತೆರಡು ಸಾವಿರ ಕೋಟಿ ಸೆಸ್ ಚಾರ್ಜ್ ಇಡೀ ದೇಶದಲ್ಲಿ ಸಂಗ್ರಹವಾಗುತ್ತಿದೆ. ಅದರಲ್ಲಿ ಕರ್ನಾಟಕಕ್ಕೆ ಪಾಲು ಕೊಡ್ತಾರ? ಅದಕ್ಕೆ ನಮ್ಮ ತೆರಿಗೆ ನಮ್ಮ ಹಕ್ಕು ಎಂದು ಕೇಳುತ್ತಿದ್ದೇವೆ. ಹೊನ್ನಾವರದ ಯುವಕ ಪರೇಶ್ ಮೆಸ್ತಾ ಸಾಯುವಾಗ ಬಿಜೆಪಿಯವರು ಗಲಾಟೆ ಮಾಡಿದ್ದರು. ಕೇಂದ್ರ ಸರ್ಕಾರ ಅಧೀನದಲ್ಲಿರುವ ಸಿಬಿಐ ವರದಿ ಏನು ಬಂದಿದೆ? ಸಹಜ ಸಾವು ಎಂದು ವರದಿ ಬಂತು. ಅನಂತಕುಮಾರ್ ಹೆಗಡೆ ಹೇಳುವಂತದ್ದು ಒಂದು ಸತ್ಯ ಇಲ್ಲ ಎಂದು ಬಿಜೆಪಿ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಾಗ್ದಾಳಿ ನಡೆಸಿದರು. ಕಾಂಗ್ರೆಸ್ ಪಕ್ಷದ ತೀರ್ಮಾನಕ್ಕೆ ಬದ್ಧನಿದ್ದೇನೆ. ಟಿಕೆಟ್ ನೀಡಿ ಅರ್ಜಿ ಹಾಕಿಲ್ಲ. ಸರ್ವೆ ಪ್ರಕಾರ ಯಾರನ್ನು ಆಯ್ಕೆ ಮಾಡಿದರೂ ಅವರ ಪರವಾಗಿ ಕೆಲಸ ಮಾಡುತ್ತೇವೆ ಎಂದು ಉತ್ತರ ಕನ್ನಡ ಲೋಕಸಭಾ ಕಾಂಗ್ರೆಸ್ ಆಕಾಂಕ್ಷಿ ಹಾಗೂ ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಪ್ರತಿಕ್ರಿಯಿಸಿದರು. ಅವರು ಬುಧವಾರ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ, ಕಾಂಗ್ರೆಸ್ನ ಮೊದಲ ಪಟ್ಟಿ ಒಂದು ವಾರದೊಳಗಡೆ ಬಿಡುಗಡೆಯಾಗಲಿದೆ. ಯಾರಿಗೆ ಟಿಕೆಟ್ ನೀಡಿದರೂ ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸುತ್ತೇವೆ ಎಂದರು.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರವು ಎಂಟು ವಿಧಾನಸಭಾ ಕ್ಷೇತ್ರಗಳನ್ನೊಳಗೊಂಡಿದ್ದು, ಉತ್ತರ ಕನ್ನಡ ಜಿಲ್ಲೆಯ ನಾಲ್ಕು ವಿಧಾನಸಭಾ ಹಾಗೂ ಕಿತ್ತೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರು ಆಯ್ಕೆಯಾಗಿದ್ದಾರೆ. ಎಲ್ಲರೂ ಸೇರಿ ಅಭ್ಯರ್ಥಿಯನ್ನು ಗೆಲ್ಲಿಸುತ್ತೇವೆ ಎಂದರು.
ನಾನು ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ, ಖಾನಾಪುರ ಮತ್ತು ಕಿತ್ತೂರು ನಮ್ಮ ಎರಡು ಕ್ಷೇತ್ರ ಪಾರ್ಲಿಮೆಂಟ್ಗೆ ಕಾರವಾರ್ಗೆ ಸೇರ್ತದೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಏನು ಸರ್ವೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷ ಏನು ತೀರ್ಮಾನ ತಗೊಳ್ತಾರೆ, ಯಾರಿಗೆ ಕ್ಯಾಂಡಿಡೇಟ್ ಆಯ್ಕೆ ಮಾಡ್ತಾ ಇದ್ದಾರೆ, ಅದರ ಪರವಾಗಿ ನಾವು ಸಿದ್ಧವಾಗಿ ಕೆಲಸ ಮಾಡಲಿಕ್ಕೆ ತಯಾರಿದ್ದೀವಿ.
ಮೇಡಮ್, ಇವತ್ತು ಸಿದ್ದರಾಮಯ್ಯ ಅವರು ಆ- ಆ ಸಂಬಂಧಪಟ್ಟ ಚರ್ಚೆ ಆಗಿದೆ ಅನ್ನೋ- ಇವತ್ತು ಆ ಸಂಬಂಧಪಟ್ಟ ಚರ್ಚೆ ಆಗಿದೆ.
ನಾನು ಕಾಂಗ್ರೆಸ್ ಪಕ್ಷ ಏನು ತೀರ್ಮಾನ ತಗೊಳ್ತಾರೆ ಅದರ ಮೇಲೆ ನಾನು ಪಕ್ಷ ಕಾರ್ಯಕರ್ತರಾಗಿ ಮುಂದೆ ಕೆಲಸ ಮಾಡಲಿಕ್ಕೆ ತಯಾರಿದ್ದೇನೆ.
ಮೇಡಮ್, ನಿನ್ನೆ
ನಾನು ಅಪ್ಲಿಕೇಶನ್ ಹಾಕಿದ್ದೇನೆ, ಇಲ್ಲ ಕಾಂಗ್ರೆಸ್ ಪಕ್ಷ ಅರ್ಜಿ ಹಾಕಿಲ್ಲ. ಕಾಂಗ್ರೆಸ್ ಪಕ್ಷ ಸರ್ವೆ ಪ್ರಕಾರ ಯಾರಿಗೆ ಆಯ್ಕೆ ಮಾಡ್ತಾರೆ, ನನಗೆ ಆಯ್ಕೆ ಮಾಡಲಿ, ಇನ್ನೊಬ್ರಿಗೆ ಆಯ್ಕೆ ಮಾಡಲಿ, ಯಾರಿಗೆ ಆಯ್ಕೆ ಮಾಡ್ತಾರೆ ಅವ್ರ ಪರವಾಗಿ ನಾವು ಕೆಲಸ ಮಾಡಲಿಕ್ಕೆ ಸಿದ್ಧವಾಗಿ ಮತ್ತೆ ತಯಾರಿದ್ದೀವಿ.
ಮೇಡಮ್, ಇದೇ ಸ- ಇದೇ ವಿಚಾರ
ಇನ್ನು ನನಗೆ ಯಾರು ಹೇಳಿಲ್ಲ, ಇನ್ನು ಯಾರು ನನಗೆ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿಲ್ಲ. ನಾ ಶಾಸಕರು ಹೈಕಮಾಂಡ್ ಇಲ್ಲ, ಬ್ಯಾಂಗ್ಳೂರಲ್ಲಿ ತೀರ್ಮಾನ ಆಗ್ತದೆ. ಸೆಂಟ್ರಲ್ ಇಲೆಕ್ಷನ್ ಕಮಿಟಿ ಡೆಲ್ಲಿಯಲ್ಲಿ ಕೂತ್ಕೊಳ್ತಾರೆ. ಅವರು ಎಲ್ಲ ಕ್ಯಾಂಡಿಡೇಟ್ಸ್ ಯಾರ್ಯಾರ ಅಭ್ಯರ್ಥಿ ವಿಚಾರ ಮಾಡಿ ಅವರು ಒಂದೊಬ್ರು ಅಭ್ಯರ್ಥಿ ಕೊಡ್ತಾರೆ. ಇನ್ನು ಕೆಲವ್ರ ದಿನ I think ಒಂದು ವಾರದಲ್ಲಿ ಗೊತ್ತಾಗುತ್ತೆ ಎಲ್ಲರಿಗೆ.
ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಕದಂಬೋತ್ಸವ ಇಂದು ಕೊನೆಗೊಳ್ಳಲಿದೆ. ಆದರೆ ನಿನ್ನೆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮಿಸಿ ಉದ್ಘಾಟನೆ ಮಾಡಿದ್ದರು. ಈ ಕುರಿತು ಮುಖ್ಯಮಂತ್ರಿ ಕಾರ್ಯಾಲಯ ತನ್ನ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಬನವಾಸಿಯಲ್ಲಿ ನಡೆಯುತ್ತಿರುವ ಕದಂಬೋತ್ಸವ ಕಾರ್ಯಕ್ರಮ ಎಂದು ತಪ್ಪಾಗಿ ಟ್ವೀಟ್ ಮಾಡಿದೆ. ಕನ್ನಡದ ಆದಿಕವಿ ವರ್ಣಿಸಿದ್ದ ಬನವಾಸಿಯು ಯಾವ ಜಿಲ್ಲೆಯ ಯಾವ ತಾಲೂಕಿನಲ್ಲಿದೆ ಎಂದು ಸಿಎಂ ಕಚೇರಿ ಸಿಬ್ಬಂದಿಗೆ ತಿಳಿದಿಲ್ಲ ಎನ್ನುವುದು ವಿಷಾದನೀಯ ಸಂಗತಿ. ಈ ಬಾರಿ ಸರ್ಕಾರ ಬನವಾಸಿಯಲ್ಲಿ ಕೊಡುವ ಪಂಪ ಪ್ರಶಸ್ತಿ ಸಹ ಬೆಂಗಳೂರಿನಲ್ಲಿ ಕೊಟ್ಟು ಮುಗಿಸಿದ್ದು ಸಹ ಜಿಲ್ಲೆಯ ಜನರಿಗೆ ಬೇಸರ ತರಿಸಿದ್ದನ್ನ ಇಲ್ಲಿ ಸ್ಮರಿಸಬಹುದು. ಕಳೆದ ಮೂವತ್ತಾರು ದಿನಗಳಿಂದ ಏಕಾಂಗಿಯಾಗಿ ಬಾವಿ ತೋಡುತ್ತಿದ್ದ ಇಲ್ಲಿನ ಗಣೇಶನಗರದ ಮಹಿಳೆ ಗೌರಿ ನಾಯ್ಕ್ ನೀರು ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಾಕಷ್ಟು ಅಡೆತಡೆಗಳನ್ನು ಧಿಕ್ಕರಿಸಿ ಗಂಗೆಯನ್ನು ಹೊರತರುವಲ್ಲಿ ಮತ್ತೊಂದು ಸಾಹಸ ಮಾಡಿ ಮಹಿಳೆ ಏನನ್ನಾದರೂ ಸಾಧಿಸುತ್ತಾಳೆ ಎಂಬುದಕ್ಕೆ ಮಾದರಿಯಾಗಿದ್ದಾರೆ. ಜನವರಿ ಮೂವತ್ತರಂದು ಶಿರಸಿಯ ಗಣೇಶನಗರದ ಅಂಗನವಾಡಿ ನಂಬರ್ ಆರರಲ್ಲಿ ಮಕ್ಕಳಿಗೆ ಕುಡಿಯುವ ನೀರಿನ ಕೊರತೆ ಗಮನಿಸಿ ಶಿಕ್ಷಕರು ಬೇರೆಡೆಯಿಂದ ಹೊತ್ತುಕೊಂಡು ಬರುವ ಪರಿಸ್ಥಿತಿ ಕಂಡು ಇಲ್ಲಿ ಬರುವ ಮಕ್ಕಳಿಗೆ ಶಾಶ್ವತ ನೀರಿನ ವ್ಯವಸ್ಥೆಯಾಗಬೇಕು ಎಂದು ದೃಢ ಸಂಕಲ್ಪ ತೆಗೆದುಕೊಂಡು ಐವತ್ತೆಂಟು ವರ್ಷ ವಯಸ್ಸಿನ ಹರೆಯದ ಗೌರಿ ನಾಯ್ಕ್ ಬಾವಿ ತೋಡಲು ಶ್ರೀಕಾರ ಹಾಕಿದಳು.
ಸುಮಾರು ಮೂವತ್ತು ಫೂಟ್ ಆಳ ತೆಗೆದ ಗೌರಿಯ ಸಾಹಸವನ್ನು ಮಾಧ್ಯಮಗಳು ಪ್ರಚಾರ ಮಾಡಿದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಡ್ಡಗಾಲು ಹಾಕಿತ್ತು. ಇದನ್ನು ಮಾಧ್ಯಮ ತೀವ್ರವಾಗಿ ಖಂಡಿಸಿ ಸುದ್ದಿಗಳನ್ನು ಪ್ರಕಟಿಸಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಆಗಮಿಸಿ ಗೌರಿಯ ಕಾರ್ಯವನ್ನು ಪ್ರಶಂಸಿಸಿ ಹೋದ ಮಾರನೇ ದಿನ ಜಿಲ್ಲಾಡಳಿತ ಬಾವಿ ತೆಗೆಯುವುದನ್ನು ಮುಂದುವರೆಸದಂತೆ ಎಚ್ಚರಿಕೆ ನೀಡಿ ಬಾವಿಗೆ ಮರದ ಹಲಗೆಯನ್ನು ಹಾಕಿ ಮುಚ್ಚಿಸಿತ್ತು. ಇದನ್ನು ಖಂಡಿಸಿ ಸ್ಥಳೀಯ ಸಾರ್ವಜನಿಕರು ಸಹಾಯಕ ಆಯುಕ್ತರ ಕಚೇರಿಗೆ ಹಾಗೂ ತಹಶೀಲ್ದಾರ್ ಕಚೇರಿಗೆ ಪ್ರತಿಭಟನೆ ಮೂಲಕ ತೆರಳಿ ಮನವಿ ನೀಡಿ ಇದನ್ನು ತೆರವುಗೊಳಿಸಿ ಬಾವಿ ತೆಗೆಯಲು ಅನುವು ಮಾಡಿಕೊಡುವಂತೆ ಆಗ್ರಹಿಸಲಾಗಿತ್ತು. ಇದನ್ನು ಗಮನಿಸಿದ ಸಂಸದ ಅನಂತಕುಮಾರ್ ಹೆಗಡೆ ನೇರವಾಗಿ ಗೌರಿ ತೆಗೆಯುತ್ತಿರುವ ಬಾವಿಯ ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ಜಿಲ್ಲಾಧಿಕಾರಿ ಜೊತೆ ಮಾತನಾಡಿ ತಕ್ಷಣವೇ ಗೌರಿಗೆ ಬಾವಿ ತೋಡಲು ಅವಕಾಶ ನೀಡಬೇಕು, ಅಡೆತಡೆ ಮಾಡಬಾರದು ಎಂದು ಸೂಚನೆ ನೀಡಿದ್ದರು. ಇದರಿಂದ ಮತ್ತೆ ಬಾವಿ ತೋಡಲು ಪ್ರಾರಂಭಿಸಿದ ಗೌರಿ ನಾಯ್ಕ್ ಕೊನೆಗೂ ತನ್ನ ಸಾಧನೆ ಮಾಡಲು ಯಶಸ್ವಿಯಾಗಿದ್ದಾರೆ. ಸುಮಾರು ಐವತ್ತು ಅಡಿ ಬಾವಿ ತೋಡಿ ಗಂಗೆಯನ್ನು ಹೊರತರುವಲ್ಲಿ ಸಫಲರಾಗಿದ್ದಾರೆ. ಗೌರಿಯ ಈ ಸಾಧನೆಗೆ ಸ್ಥಳೀಯ ಸಾರ್ವಜನಿಕರು ತೀವ್ರ ಸಂತೋಷ ವ್ಯಕ್ತಪಡಿಸಿ ಗ್ರಾಮದ ಸುತ್ತಮುತ್ತಲೂ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ನನಗೆ ಬಾವಿ ತೋಡಲು ಅದೆಷ್ಟು ಕಷ್ಟವಾದರೂ ನನ್ನ ಜೊತೆ ನಿಂತವರು ಮಾಧ್ಯಮದವರು. ಮಾಧ್ಯಮದವರ ಸಹಕಾರ, ಸಾರ್ವಜನಿಕರ ಬೆಂಬಲ, ಇದರಿಂದ ನಾನು ನೀರು ತರಲು ಅನುಕೂಲವಾಯಿತು. ನಮ್ಮ ಕುಟುಂಬ ಸಮೇತ ಗಂಗೆ ಪೂಜೆ ಮಾಡಿ ಈ ಬಾವಿಯನ್ನು ಸಾರ್ವಜನಿಕರಿಗೆ ಅರ್ಪಿಸುತ್ತಿದ್ದೇನೆ ಎಂದು ಏಕಾಂಗಿಯಾಗಿ ಬಾವಿ ತೋಡಿದ ಸಾಹಸಿ ಮಹಿಳೆ ಗೌರಿ ನಾಯ್ಕ್ ಹೇಳಿದರು.